ಬೇಸಿಗೆಯಲ್ಲಿ ದೇಹವನ್ನ ತಂಪಾಗಿಡಬೇಕು ಅಂದ್ರೆ ತಿನ್ನುವ ಮೊದಲು ಹಣ್ಣೇ ಕಲ್ಲಂಗಡಿ ಹಣ್ಣು. ಇದು ದೇಹವನ್ನ ನಿರ್ಜಲೀಕರಣದಿಂದ ಕಾಪಾಡುವುದು ಅಷ್ಟೇ ಅಲ್ಲದೆ ಇದರಲ್ಲಿರುವ ಹಲವಾರು ಪೋಷಕಾಂಶಗಳು ದೇಹಕ್ಕೆ ಸಿಗ್ತವೆ. ಆದ್ರೆ ಇದರ ಬೀಜಗಳಲ್ಲೂ ಕೂಡ ಹಲವಾರು ಬಗೆಯ ಔಷಧೀಯ ಗುಣಗಳು ಇವೆ ಅಂದ್ರೆ ನೀವು ಖಂಡಿತ ನಂಬಲೇಬೇಕು. ನಾವು ಕೇಳುವ ವಿಷಯ ಕೇಳಿದ್ರೆ ಕಲ್ಲಂಗಡಿ ಹಣ್ಣಿನ ಬೀಜಗಳನ್ನ ಸೇವಿಸೋದು ಪಕ್ಕ. ಇದನ್ನ ಸೇವನೆ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದಂತೆ. ಆದ್ರೆ ಬೀಜಗಳನ್ನ ಸೇವನೆ ಮಾಡೋದು ಸುರಕ್ಷಿತನಾ ಅಥವಾ ಇಲ್ವಾ ಅನ್ನೋದು ಕೂಡ ಅಷ್ಟೇ ಮುಖ್ಯ ಅಲ್ವಾ? ಯಾಕಂದ್ರೆ ಕೆಲವೊಮ್ಮೆ ಇದು ಜೀರ್ಣಕ್ರಿಯೆಗೆ ಸಮಸ್ಯೆ ಕೂಡ ಉಂಟು ಮಾಡಬಹುದು. ಇದರ ಬಗ್ಗೆ ನಾವು ತಿಳಿಸ್ಕೊಡ್ತೀವಿ Ashwa Health ನಲ್ಲಿ. ನಾನು ಡಯಾನಾ ಕೂರ್ಗ್. ಚಿಕ್ಕ ಮಕ್ಕಳು ಕಲ್ಲಂಗಡಿ ಬೀಜವನ್ನ ತಿಂದ್ರೆ ನನ್ನ ಹೊಟ್ಟೆಯಲ್ಲಿ ಅದರ ಗಿಡ ಬೆಳೆಯುತ್ತೆ ಅಂತ ಹೇಳ್ತಾರೆ ಅಲ್ವಾ? ಆದ್ರೆ ಆ ನಂಬಿಕೆ ಸುಳ್ಳು. ಕಲ್ಲಂಗಡಿ ಬೀಜವನ್ನ ಸೇವನೆ ಮಾಡಿದ್ರೆ ಆಗ ಅದರಿಂದ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಿಲ್ಲ. ಸೀಡ್ಲೆಸ್ ಕಲ್ಲಂಗಡಿಯಲ್ಲಿ ಬರುವಂತಹ ಬಿಳಿ ಬೀಜಗಳನ್ನ ತಿನ್ನೋದಕ್ಕೆ ಸುರಕ್ಷಿತವಾಗಿರುತ್ತೆ. ಅದೇ ರೀತಿಯಲ್ಲಿ ಕಪ್ಪು ಬೀಜಗಳು ಕೂಡ ತಿನ್ನೋದಕ್ಕೆ ಸುರಕ್ಷಿತ. ಕರಗದ ನಾರಿನಾಂಶವಾಗಿ ಇದು ದೇಹದಲ್ಲಿ ಪ್ರವೇಶಿಸತ್ತೆ. ಕಲ್ಲಂಗಡಿ ಬೀಜವು ತುಂಬಾ ಸಣ್ಣದಾಗಿದ್ರೂ ಅದರಲ್ಲಿ ಹಲವಾರು ಬಗೆಯ ಪೋಷಕಾಂಶಗಳು ಇರುವುದರ ಜೊತೆ ಇದರಲ್ಲಿ ಕಬ್ಬಿಣಾಂಶ, ಫಾಲಟೆ ಮತ್ತು ನಿಯಾಸಿನ್ ಅಂಶ ಇದ್ದು ಇದು ಆರೋಗ್ಯಕ್ಕೆ ಒಳ್ಳೆಯದು. ಕೆಲವರು ಇದರ ಬೀಜದಿಂದ ಬೆಣ್ಣೆ, ಹಿಟ್ಟು ತಯಾರು ಮಾಡುವರು ಹಾಗೂ ಇದನ್ನ ಹುರ್ಕೊಂಡು ಸೇವನೆ ಕೂಡ ಮಾಡಬಹುದು. ಆದರೆ ಇದನ್ನ ಅತಿಯಾಗಿ ಸೇವನೆ ಮಾಡಿದ್ರೆ ಆಗ ಜೀರ್ಣಕ್ರಿಯೆ ಸಮಸ್ಯೆ ಇರುವವರಲ್ಲಿ ಮಲಬದ್ಧತೆ ಕಾಣಿಸಿಕೊಳ್ಳಬಹುದು. ಕಲ್ಲಂಗಡಿ ಬೀಜವನ್ನ ಸೇವನೆ ಮಾಡೋದು ತುಂಬಾ ಸುರಕ್ಷಿತವಾದ್ರೂ ಅದನ್ನ ಅತಿಯಾಗಿ ಸೇವಿಸಬಾರದು. ಇದು ಜೀರ್ಣಕ್ರಿಯೆಗೆ ಸಮಸ್ಯೆಯಾಗಬಹುದು. ಇದರಲ್ಲಿ ಅಧಿಕ ಪ್ರಮಾಣದ ಕರಗದ ನಾರಿನಾಂಶ ಇದ್ದು ಇದು ಜೀರ್ಣಕ್ರಿಯೆ ನಿಧಾನವಾಗಿಸಿ ಸಮಸ್ಯೆ ಉಂಟು ಮಾಡಬಹುದು. ಮೊಳಕೆ ಭರಿಸಿದ ಅಥವಾ ಬೇಯಿಸಿದ ಬೀಜಗಳು ಸರಿಯಾಗಿ ಜೀರ್ಣವಾಗುವುದು ಮತ್ತು ಆರೋಗ್ಯಕಾರಿ ಪೋಷಕಾಂಶಗಳನ್ನ ಹೀರಿಕೊಳ್ಳುತ್ತೆ. ಕಲ್ಲಂಗಡಿ ಬೀಜದಲ್ಲಿ ಮೆಗ್ನೀಷಿಯಂ ಪ್ರಮಾಣ ಇರುತ್ತೆ. ಇದು ದೇಹದ ಕಾರ್ಯವನ್ನ ಉತ್ತಮವಾಗಿಡುತ್ತೆ. ಲೈಕೋಪೇನೆ ಎನ್ನುವ ಆಂಟಿ ಆಕ್ಸಿಡೆಂಟ್ ಅಂಶವು ಇದರಲ್ಲಿ ಇರುವ ಕಾರಣದಿಂದ ಇದು ಹೃದಯದ ಆರೋಗ್ಯ ಕಾಪಾಡುವುದು. ಈ ಪೋಷಕಾಂಶಗಳು ಹಣ್ಣಿಗೆ ಬಣ್ಣ ನೀಡುತ್ತೆ. ಜೊತೆಗೆ ಹಲವಾರು ಆರೋಗ್ಯ ಲಾಭಗಳು ಕೂಡ ಇದರಲ್ಲಿದ್ದು ಹೃದಯ ರಕ್ತನಾಳಕ್ಕೆ ಸಹಕಾರಿ ಮತ್ತು ಕ್ಯಾನ್ಸರ್ ಅನ್ನ ತಡೆಯುತ್ತೆ. ಕಲ್ಲಂಗಡಿ ಬೀಜವನ್ನ ಆಹಾರ ಕ್ರಮದಲ್ಲಿ ಸೇರ್ಪಡೆ ಮಾಡಬೇಕು ಅಂತ ಹೇಳಿದ್ರೆ ಆಗ ಅದನ್ನ ಹಲವಾರು ರೀತಿಯಲ್ಲಿ ಸೇವನೆ ಮಾಡಬಹುದು. ಅದನ್ನ ಸ್ವಲ್ಪ ಆಲಿವ್ ತೈಲ ಮತ್ತು ಉಪ್ಪು ಹಾಕಿಕೊಂಡು ಹುರಿದು ತಿನ್ನಬಹುದು. ಇದನ್ನ ಸಲಾಡ್, ಮೊಸರು ಅಥವಾ ಓಟ್ ಮಿಲ್ ಹಾಕಿಕೊಂಡು ಸೇವಿಸಬಹುದು. ಕಲ್ಲಂಗಡಿಯಲ್ಲಿ ಕ್ಯಾಲರಿ ತುಂಬಾ ಕಡಿಮೆ ಇದೆ ಮತ್ತು ನೀರಿನಾಂಶ ಹಾಗೂ ನಾರಿನಾಂಶವು ಅಧಿಕ ಮಟ್ಟದಲ್ಲಿದೆ. ಒಂದು ಕಪ್ ಕಲ್ಲಂಗಡಿಯಲ್ಲಿ ಕೇವಲ ನಲವತ್ತಾರು ಕ್ಯಾಲರಿ ಮತ್ತು ಶೇಕಡ ತೊಂಬತ್ತೆರಡರಷ್ಟು ನೀರಿನಾಂಶ ಇರುತ್ತೆ. ಇದು ದೇಹವನ್ನ ಹೈಡ್ರೇಟ್ ಆಗಿಡುವುದು ಮಾತ್ರವಲ್ಲ, ಹೆಚ್ಚು ಕ್ಯಾಲರಿ ಸೇವನೆ ಮಾಡದಂತೆ ನಡೆಯುತ್ತೆ. ಇದರಲ್ಲಿ ನಾರಿನಾಂಶವು ಜೀರ್ಣಕ್ರಿಯೆಗೆ ಸಹಕಾರಿ ಮತ್ತು ಹೊಟ್ಟೆ ತುಂಬಿದ ಭಾವನೆ ಉಂಟು ಮಾಡಿ ಪದೇ ಪದೇ ತಿಂಡಿ ತಿನ್ನುವುದನ್ನ ತಪ್ಪಿಸುತ್ತದೆ. ಪ್ರಮುಖ ವೈಟಮಿನ್ಗಳು ಹಾಗೂ ಖನಿಜಾಂಶಗಳು ಇದರಲ್ಲಿ ಇರುವುದರಿಂದ ವೈಟಮಿನ್ ಎ ಹಾಗೂ ಸಿ, ಪೊಟ್ಯಾಷಿಯಂ ಮತ್ತು ಮೆಗ್ನೀಷಿಯಂ ಅಂಶವು ಕಲ್ಲಂಗಡಿಯಲ್ಲಿದೆ. ಕಲ್ಲಂಗಡಿಯು ಸಂಪೂರ್ಣ ಆರೋಗ್ಯ ಕಾಪಾಡೋದಕ್ಕೆ ಸಹಕಾರಿ. ಇದರಲ್ಲಿನ ಸಿಹಿ ಅಂಶವು ಸಕ್ಕರೆ ಬಯಕೆಯನ್ನ ತಡೆಯುತ್ತೆ. ಬೇಸಿಗೆಯಲ್ಲಿ ಕಲ್ಲಂಗಡಿಯನ್ನ ಆಹಾರ ಕ್ರಮದಲ್ಲಿ ಸೇರ್ಪಡೆ ಮಾಡಿಕೊಂಡ್ರೆ ಸಹಕಾರಿಯಾಗತ್ತೆ. ನೀರಿನಾಂಶವು ಅಧಿಕವಾಗಿ ಇರೋದ್ರಿಂದ ಇದು ದೇಹವನ್ನ ಹೈಡ್ರೇಟ್ ಮಾಡುತ್ತೆ. ಜೊತೆಗೆ ಬಿಸಿಲಾಘಾತವನ್ನ ತಡೆಯುವುದರ ಜೊತೆಗೆ ಇರುವ ಅಧಿಕ ಮಟ್ಟದ ವೈಟಮಿನ್ಗಳು ಹಾಗೂ ಆಂಟಿ ಆಕ್ಸಿಡೆಂಟ್ಗಳು ಚರ್ಮದ ಆರೋಗ್ಯವನ್ನ ಸುಧಾರಿಸಿ ಪ್ರತಿರೋಧಕ ವ್ಯವಸ್ಥೆಯನ್ನ ಬಲಪಡಿಸುತ್ತೆ. ಕಲ್ಲಂಗಡಿ ಬೀಜಗಳನ್ನ ಸಾಮಾನ್ಯವಾಗಿ ಸಮತೋಲಿತ ಪ್ರಮಾಣದಲ್ಲಿ ಸೇವನೆ ಮಾಡುವುದು ಉತ್ತಮ. ನೀವು ದಿನಕ್ಕೆ ಇಪ್ಪತ್ಮೂರು ಕ್ಯಾಲರಿ ಇರುವ ನಾಲ್ಕು ಗ್ರಾಂ ಬೀಜಗಳನ್ನ ಸೇವಿಸಬಹುದು. ಆದರೆ ಅವುಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಸೇವನೆ ಮಾಡುವುದರಿಂದ ಆರೋಗ್ಯ ಸಮಸ್ಯೆ ಎದುರಾಗಬಹುದು. ಸಾಮಾನ್ಯವಾಗಿ ಕಲ್ಲಂಗಡಿ ಬೀಜಗಳನ್ನ ಸಮತೋಲಿತ ಪ್ರಮಾಣದಲ್ಲಿ ಸೇವನೆ ಮಾಡುವುದು ದೇಹಕ್ಕೆ ಅನುಕೂಲಕರವಾಗಿದೆ. ಇವು ದೇಹದ ಹಲವು ಪ್ರಮುಖ ಕಾರ್ಯಗಳಿಗೆ ಸಹಾಯ ಮಾಡುತ್ತೆ. ಅದರ ಜೊತೆಗೆ ಸೂಕ್ತವಾದ ಪ್ರಮಾಣದಲ್ಲಿ ಸೇವನೆ ಮಾಡೋದ್ರಿಂದ ಮಾತ್ರ ಅತ್ಯುತ್ತಮ ಫಲಿತಾಂಶಗಳನ್ನ ಪಡ್ಕೊಳ್ಬಹುದು. ಇದೇ ರೀತಿಯ ಆರೋಗ್ಯ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ Ashwa Health.